ನಾನು ಸಂತೋಷ್ ಅಂತ, ಥರ್ಡ್ ಇಯರ್ BSc forestry ಓದ್ತಾ ಇರೋದು ಇದೇ ಫಾರೆಸ್ಟ್ರಿ ಕಾಲೇಜಲ್ಲೇ. ನಾವಿವತ್ತೇನು ಮುಷ್ಕರ ಹೂಡಿದ್ದೀವಿ ಪೊನ್ನಂಪೇಟೆಯಾದ್ಯಂತ, ಇದು ಭಾಳ ನಮಗೆ ಆಗಿರೋ ಅನ್ಯಾಯನ ನಾವು ಬಿಂಬಿಸ್ತಾ ಇರೋವಂಥದ್ದು. ಇಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿರೋದು. ಸುಮಾರು ಎಷ್ಟೋ ವಿದ್ಯಾರ್ಥಿಗಳು 2,000 2 ಲಕ್ಷ CET ಏನು ರ್ಯಾಂಕಿಂಗಿಂದ CET ವಿದ್ಯಾರ್ಥಿ CET ಏನು ಬರೀತಾರೆ, ಅದರಲ್ಲಿ ಭಾಳ the best ಹುಡುಗರು ಸೆಲೆಕ್ಟ್ ಆಗಿ ಫಾರೆಸ್ಟ್ರಿ ಕಾಲೇಜಿಗೆ ಬರ್ತಾರೆ. ಒಂದು ಇಲ್ಲಿ 4 ವರ್ಷ ಅದರದ್ದೇ ಆದಂಥ ಕೋರ್ಸ್, ಏನೋ 3 ವರ್ಷ ನಾವೇನು 64 ಕೋರ್ಸ್ ಕಲಿತೀವಿ, ಜೊತೆಗೆ ಒಂದು ವರ್ಷ ನಮ್ಮದೇ ಜೀವ ಮುಡಿಪಾಗಿಟ್ಟು, ಮೀನ್ಸ್ ನಮ್ಮ ಪ್ರಾಣಕ್ಕೆ ನಾವೇ ಹೊಣೆ ಅನ್ನೋ ಲೆಕ್ಕಕ್ಕೆ ಮುಡಿಪಾಗಿಟ್ಟು ಅರ್ಧ ವರ್ಷ ನಾವು ಕಾಡಲ್ಲಿದ್ದು ಕಾಡಿನ ಪ್ರತಿಯೊಂದು ಅಂಶವನ್ನು ಕಲಿತೀವಿ. ಪ್ರತಿಯೊಂದು ಅಂದರೆ ನಮ್ಮ ಪ್ರತಿಯೊಂದು ಏನು ಅನಿಮಲ್ ಪ್ರಾಣಿಗಳ ಅದ್ರದ್ದು ಸ್ಟೇಟಸ್ ಹೆಂಗಿದೆ, ನಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಅದರಲ್ಲಿ ನಮಗೀಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ರಿಸರ್ವೇಷನ್ ಕಡಿಮೆ ಮಾಡಿದ್ದಾರೆ. ಕಡಿಮೆ ಮಾಡಿದ್ದಾರೆ ಅನ್ನೋಕ್ಕೆ ನಮಗೆ ಬೇಕೇ ಬೇಕು. ಏನೋ ಅರಣ್ಯ ಇಲಾಖೆಯ ಗ್ರೂಪ್ ಎ, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಏನು ಗ್ರೂಪ್ ವೃಂದದ ಹುದ್ದೆಗಳಿದಾವಲ್ಲ, ಸಹಾಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಹಾಗೂ ಉಪ ವಲಯ ಅರಣ್ಯಾಧಿಕಾರಿಯ ನೇರ ನೇಮಕಾತಿಯಲ್ಲಿ ನಮ್ಮ VSc ಅರಣ್ಯಶಾಸ್ತ್ರವನ್ನು ಕನಿಷ್ಠ ವಿದ್ಯಾರ್ಹತೆಯಾಗಿ ಮಾಡೋದು ತಗೊಳ್ಳೋದು ನಮ್ಮ ಹಕ್ಕು, ಅದನ್ನು ಗೌರ್ಮೆಂಟ್ ಕೊಡಬೇಕನ್ನೋದು ನಮ್ಮ ಆದ್ಯತೆ, ನಮ್ಮ ಆದ್ಯ ಬೇಡಿಕೆ ಅದೇ ಆಗಿರೋದು. ಯಾಕೆಂದರೆ ಹೇಳಿದ್ವಿ ಮೊದಲೇ ಹೇಳ್ದಂಗೆ ನಾವು 4 ವರ್ಷ ಕಲಿತೀವಿ. ಹಾಗೆ ಇಲ್ಲಿ ಸೇರಿರೋಕ್ಕಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳೇ ಇಲ್ಲಿ ಏನು ನಮ್ಮ ಫಾರೆಸ್ಟಿಗೆ ಸೇರಿದ್ದಾರೆ the best. ಅಂದರೆ ಮೆಡಿಕಲ್ ಆದ ತಕ್ಷಣ ಏನೋ ಪಶುವೈದ್ಯಕೀಯ ಶಾಸ್ತ್ರ ಆಯ್ಕೆ ಮಾಡಿದ ತಕ್ಷಣ ನೆಕ್ಸ್ಟ್ ಆಯ್ಕೆ ಮಾಡುವಂಥ ಶಾಸ್ತ್ರನೇ ಅರಣ್ಯಶಾಸ್ತ್ರ. ಇಲ್ಲಿ the best ಅನ್ನೋ ಹುಡುಗರು ಬರ್ತಾರೆ. ಅಲ್ಲೇ ಫಿಲ್ಟರ್ ಆಗಿರೋಂಥ the best ಹುಡುಗರು ಇಲ್ಲಿ ಬಂದಾಗ ಇನ್ನು the best ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಲ್ತು ಕೊಡ್ಬೋದು ಅನ್ನೋದು ನಮ್ಮ ಆಶಯ. ಹಾಗೆಯೇ ಇಲ್ಲಿ ಸಾಕಷ್ಟು ಏನೋ ಹಿಂದುಳಿದ ವರ್ಗಗಳು ಹಾಗೆ ಗ್ರಾಮೀಣ ವರ್ಗದ ವಿದ್ಯಾರ್ಥಿಗಳು ಬಂದು ಸೇರಿರೋದ್ರಿಂದ ಭಾಳ ಉಪಕಾರ ಆಗುತ್ತೆ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಸೇರಿಸ್ಕೊಂಡ್ರೆ ಭಾಳ ಬೆನಿಫಿಟ್ ಇದೆ. ಅದರ್ ಗ್ರಾಜುಯೇಟ್ಸ್ ಅನ್ನೋದು ಮ್ಯಾಟ್ರ್ ಆಗಲ್ಲ ಇಲ್ಲಿ. ನಮ್ಮಲ್ಲೇ ನಾವೇ ಕಲ್ತಿರೋರು ಹೋಗಿ ಆ ಡಿಪಾರ್ಟ್ಮೆಂಟಲ್ಲಿ ಸೇರಿದರೆ the best ನಾವು ಕೊಡ್ಬೋದು.
ಸರ್, ನಾವು 4 ದಿನದಿಂದ ಕ್ಲಾಸ್ನ ಮುಷ್ಕರಿಸಿ ಇಲ್ಲಿ ನಾವು ಜಾಥಾ ಬಂದಿದ್ದೀವಿ. ತಹಸೀಲ್ದಾರ್ಗೆ ನಮ್ಮ ಮನವಿಯನ್ನು ಕೊಡ್ತೀವಿ. ಹಾಗೆ ಈ ಕ್ಷೇತ್ರದ MLA ಆಗಿರೋರು ನಮ್ಮ ಸಮಸ್ಯೆಯನ್ನು ಕೇಳಿ ನಮಗೆ ಬೆಂಬಲಿಸಬೇಕು ಅಂತ ಕೇಳ್ತೀವಿ. ಹಾಗೆ ನಮಗೆ 100% ರಿಸರ್ವೇಷನ್ ನಮಗೆ ಬೇಕು ಸರ್. ಬೇರೆ farm science course, horticulture, agriculture, veterinary ಎಲ್ರಿಗೂ 100% ರಿಸರ್ವೇಷನ್ ಇದೆ. ಆದರೆ ನಮ್ಮ ಫಾರ್ಮ್ ಸೈನ್ಸಲ್ಲಿ ಬರುವಂಥ ನಮ್ಮ ಫಾರೆಸ್ಟ್ರಿಗೆ 100% ರಿಸರ್ವೇಷನ್ ಇಲ್ಲ ಸರ್. ಈಗ ಅಗ್ರಿಕಲ್ಚರ್ AO ಮತ್ತು ADA ಆಗಬೇಕಂದ್ರೆ ಅವ್ರಿಗೆ 100% ರಿಸರ್ವೇಷನ್ ಇದೆ. ಅದೇ ನಮ್ಮ ಫಾರೆಸ್ಟ್ರಿಯಲ್ಲಿ RFO, DRFO ಯಾವುದೇ ಆಗಬೇಕು ಅಂದರೆ ನಮಗೆ ರಿಸರ್ವೇಷನ್ ಇಲ್ಲ. ಬೇರೆ ಯಾವುದೇ ಗ್ರ್ಯಾಜುಯೇಟ್ ಸಹ ನಮ್ಮ ಇದಕ್ಕೆ ಬರ್ಬೋದು. ಆದರೆ ಅವರು ಓನ್ ಅವರ ಸಬ್ಜೆಕ್ಟನ್ನು ಇಲ್ಲಿ ಬರ್ದು ಬರ್ತಾರೆ. ನಾವು ಇಲ್ಲಿ ಸಿಲ್ವಿಕಲ್ಚರು, ಮೆನ್ಸುರೇಷನ್ನು ಮತ್ತು conservation of forest, natural resource management ಪ್ರತಿಯೊಂದು ಸಹ ನಾವು ಇಲ್ಲಿ ಕಲಿತೀವಿ ಸರ್. ನಮಗಿಂತ ನಾವೇ ಅವ್ರಿಗಿಂತ ತುಂಬ ಮೇಲಿದ್ದೀವಿ. ನಾವು ನಮಗೆ 100% ರಿಸರ್ವೇಷನ್ ಕೊಡಬೇಕು. ಸೋಲ್ ಎಲಿಜಿಬಿಲಿಟಿ ನಮಗೆ ತುಂಬ ಇದೆ. ಇಲ್ಲಿ ನಾವು ಯಾರ್ದು ಸಹ ಕಿತ್ಕೊಳ್ಳೋಕೆ ಬಂದಿಲ್ಲ ಸರ್. ನಮ್ಮ ರಿಸರ್ವೇಷನ್, ನಮ್ಮ ಸೋಲ್ ಎಲಿಜಿಬಿಲಿಟಿನ ನಾವು ಕೇಳಕ್ಕೆ ಬಂದಿದ್ದೀವಿ. ಸರ್ಕಾರದಿಂದ ನಮಗೆ ಆದೇಶ ಬೇಕು ಸರ್, ಆಶ್ವಾಸನೆ ಬೇಡ.
ನಾವು 4 ವರ್ಷ ಇಲ್ಲಿ ಕಲಿತು ಮಾಡಿ ಅರಣ್ಯದ ಬಗ್ಗೆ ಪ್ರತಿಯೊಂದು ಜ್ಞಾನನೂ ಕೂಡ ಬಿಡಿತೀವಿ ಸರ್. ಆದರೆ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸೋಕ್ಕೆ ಅವಕಾಶನೇ ಸಿಗ್ತಿಲ್ಲ ಸರ್. ಮೇನಾಗಿ ನಮಗೆ group A, group B, group C ಏನು ಹುದ್ದೆಗಳಿದಾವೋ ಅಲ್ಲಿ ನಮ್ಮ ಫಾರೆಸ್ಟ್ರಿ ಗ್ರಾಜುಯೇಟ್ಸ್ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಈಗೇನು ಕನ್ಸರ್ವೇಷನ್ ಮಾಡ್ತಿದ್ದೀವೋ ಇನ್ನೂ ಕೂಡ ಅರಣ್ಯ ಇಲಾಖೆಯಲ್ಲಿ ಇನ್ನೂ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ಆಗ್ಬೇಕು ಸರ್. ಆಗಬೇಕು ಅಂತ ಹೇಳಿದರೆ ಈಗ ನಾನ್ ಫಾರೆಸ್ಟ್ ಅವ್ರು ಬರ್ತಾರೆ, ಅವ್ರು ಬರಲಿ, ನಮಗೇನು ಬೇಜಾರಿಲ್ಲ. ಮೇನಾಗಿ ನಾವು ಹೋದರೆ ಅಲ್ಲಿ ಇನ್ನೂ ಕೂಡ ಅರಣ್ಯ ಇನ್ನೂ ಸಂರಕ್ಷಣೆ ಮಾಡ್ಬೋದು ಅನ್ನೋದು ನಮ್ಮ ಮನವಿ ಸರ್. ಅದಕ್ಕಾಗಿ ಸರ್ಕಾರ ಏನು group A, group C, group B, group C ಅನ್ನೋ ಹುದ್ದೆಗಳಿದೆಯೋ ಅಲ್ಲಿಗೆ ಫಾರೆಸ್ಟ್ BSc ಫಾರೆಸ್ಟ್ರಿನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿ ನಮ್ಮಿರೋ ಎಷ್ಟು ಗ್ರಾಜುಯೇಟ್ಸ್ ಇದೀವೋ ಅವರಿಗೆ 100% ರಿಸರ್ವೇಷನ್ ಕೊಡಬೇಕು ಅನ್ನೋದು ನಮ್ಮ ಮನವಿ ಸರ್. ಈ ಮನವಿನ ತಾವು ದಯವಿಟ್ಟು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿ.
ತಾವೆಲ್ಲ ಏನು ಮನವಿಯನ್ನು ಕೊಟ್ಟಿದ್ದೀರಿ, ಇದು ಮೇಲ್ನೋಟಕ್ಕೆ ಸಮಂಜಸ ಕಂಡು ಬರ್ತಾ ಇರೋದ್ರಿಂದ ಮತ್ತು ಯಾರಿಗೂ ಕೂಡ ಸರ್ಕಾರ ತೊಂದರೆ ಮಾಡದಲ್ಲೇ ಇರೋಂಥ ನಮ್ಮ ಆಡಳಿತ ಸುಧಾರಣಾ ಆಯೋಗಕ್ಕೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ಪಾಲಿಸಿ ಮ್ಯಾಟ್ರ್ ಆಗುತ್ತೆ. ಈ ಪಾಲಿಸಿ ಮ್ಯಾಟ್ರನ್ನ ನಾನು ಸರ್ಕಾರಕ್ಕೆ ಈ ಕೂಡಲೇ ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಿ ತಮ್ಮ ಅಹವಾಲನ್ನು ಆದಷ್ಟು ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಒಳಪಡಬೇಕು. ಆ ರೀತಿ ನಾನು ಕಾರ್ಯೋನ್ಮುಖರಾಗಿ ಈ ದಿವಸವನ್ನೇ ಈ ಮನವಿನ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ಏನು ಕರ್ತವ್ಯ ಇದೆ ಅದು ನಿಭಾಯಿಸ್ತೀನಿ ಅಂತ ತಮಗೆಲ್ಲ ಈ ಮೂಲಕ ಆಶ್ವಾಸನೆ ಕೊಡ್ತೀನಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿ ತನಕ ಹೋರಾಟ? We want justice! We want justice! ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? We want justice! We want justice! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ಸರ್ಕಾರಕ್ಕೆ
ಸರ್ಕಾರಕ್ಕೆ ಧಿಕ್ಕಾರ! ನ್ಯಾಯ ಬೇಕು! ನ್ಯಾಯ ಬೇಕು! Where is our future?